Hi, welcome back to my channel. So ನಾನಿವತ್ತು ಮಾಡ್ತಾ ಇದ್ದೇನೆ Crab sukka, ಅಂದರೆ ಜೆಂಜಿ ಸುಕ್ಕ Mangalore style. ಸೊ ಏನೆಲ್ಲ ಐಟಮ್ಸ್ ಬೇಕಂತ ಹೇಳಿದರೆ, ಒಂದು 10ರಿಂದ 15 ಬ್ಯಾಡಗಿ ಮೆಣಸಿನ್ಕಾಯಿ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಪೆಪ್ಪರ್, ಅರ್ಧ ಸ್ಪೂನ್ ಸೋಂಪು, ಚಕ್ಕೆ, ಲವಂಗ ಮತ್ತು 2 ಸ್ಪೂನ್ ಕೊತ್ತಂಬರಿ ಬೀಜ, 3ರಿಂದ 4 ಈರುಳ್ಳಿ ಮತ್ತು 4 ಎಸಳು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಮತ್ತು ಜೆಂಜಿ ತಗೊಳ್ಬೇಕು. ಜೆಂಜಿ ನಾನು 1 kg ತಗೊಂಡಿದ್ದೇನೆ, ಆಲ್ರೆಡಿ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಮತ್ತು ಗ್ಯಾಸ್ ಆನ್ ಮಾಡಿ ನಿಮಗೆ ಯಾವ ಪಾತ್ರೆ ಕಂಫರ್ಟೇಬಲ್ ಇದೆ ಅದು ಪಾತ್ರೆ ತಗೊಂಡು, ಅದಕ್ಕೆ ನಾನು ಆವಾಗಲೇ ಹೇಳಿದ್ದೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ, ಅದನ್ನೆಲ್ಲ ಒಳ್ಳೆ ರೋಸ್ಟ್ ಮಾಡಬೇಕು ಹಾಕಿ. ಬೇಕಾದರೆ ತೆಂಗಿನ ಎಣ್ಣೆ ಯೂಸ್ ಮಾಡ್ಬೋದು, ಇಲ್ಲದ್ರೆ ಡ್ರೈ ರೋಸ್ಟ್ ಕೂಡ ಮಾಡ್ಬೋದು, ಪ್ರಾಬ್ಲಮ್ ಇಲ್ಲ. ನಿಮ್ಮ ಜೆಂಜಿ ಹೇಗೆ ತಗೊಳ್ತೀರಾ ಅದರ ಕ್ವಾಂಟಿಟಿ ಮೇಲೆ ಇದಾಗ್ತದೆ, ಡಿಪೆಂಡ್ ಆಗ್ತದೆ. ನಾನು 1 kg ತಗೊಂಡಿದ್ದೇನೆ. ಸೊ ಹಾಗೆ ಅದಾದಮೇಲೆ ಅದೇ ಪಾತ್ರೆಗೆ ಒಂದು ಈರುಳ್ಳಿಯನ್ನು ಚಿಕ್ಕ ಚಿಕ್ಕ ಕಟ್ ಮಾಡಿ ಇಟ್ಕೊಳ್ಳಿ, ಅದನ್ನು ಹಾಕಿ. ಅದಾದಮೇಲೆ ಬೆಳ್ಳುಳ್ಳಿ ಇರ್ತದಲ್ಲ, ಅದನ್ನು ಸಹ ಹಾಕಿ ಹಾಕಿ ಲೈಟ್ ಒಂದು 4 to 5 minutes ಒಳ್ಳೆ ಫ್ರೈ ಮಾಡಿ ಅದನ್ನು. ಯಾರೆಲ್ಲ ನಂದು ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಆಯಿಲ್ ಬೇಕಾದರೆ ಹಾಕಿ, ಯಾಕಂದರೆ ಕೆಲವೊಮ್ಮೆ ಈರುಳ್ಳಿ ಬೇಗ ರೋಸ್ಟ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಅದನ್ನು ಸಹ ತಣ್ಣಗೆ ಆಗಲಿಕ್ಕೆ ಬಿಡಿ, ಯಾಕಂದರೆ ಅದನ್ನು ಗ್ರೈಂಡ್ ಮಾಡಲಿಕ್ಕೆ ಉಂಟು ನಮಗೆ. ಪುನಃ ಅದೇ ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು, ಒಂದು 2ರಿಂದ 3 4, ನಿಮಗೆ ಹೇಗೆ ಕಂಫರ್ಟೇಬಲ್ ಉಂಟು ಹಾಗೆ ಒಂದು 4-5 ಸ್ಪೂನ್ ಆಯಿಲ್ ತಗೊಂಡು, ಅದಾದಮೇಲೆ ಆಯಿಲ್ ಬಿಸಿ ಆದಮೇಲೆ ನೀವು ಕಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಈರುಳ್ಳಿ, ಅದನ್ನು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ಅದನ್ನು ಗೋಲ್ಡನ್ ಬ್ರೌನ್ ಬರುವವರೆಗೆ ಒಳ್ಳೆ ಒಂದು ಫ್ರೈ ಮಾಡಬೇಕು. ಅದರದ್ದು ಹಸಿ ಸ್ಮೆಲ್ ಹೋಗುವ ತನಕ ಒಳ್ಳೆ ಫ್ರೈ ಕೊಡಬೇಕು. ಅದು ಫ್ರೈ ಆಗುವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನೀವು ಆ್ಯಡ್ ಮಾಡಬೇಕು. 1 ಸ್ಪೂನಷ್ಟು ಇಲ್ಲ ಅರ್ಧ ಸ್ಪೂನಷ್ಟು ಸಾಕು, ಜಾಸ್ತಿ ಬೇಡ. ಹಾಕಿ ಒಂದು ಒಳ್ಳೆ ಫ್ರೈ ಮಾಡಬೇಕು. ಮತ್ತು ಸ್ವಲ್ಪ ಅರಶಿನ ಹುಡಿ ಆ್ಯಡ್ ಮಾಡಬೇಕು. ಸ್ವಲ್ಪ ಅರಶಿನ ಹುಡಿ ಹಾಕಿ ಅದನ್ನು ಸಹ ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ನಾವು ಕ್ರ್ಯಾಬ್ ಆಲ್ರೆಡಿ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೇವಲ್ಲ, ಆ ಕ್ರ್ಯಾಬ್ ಆ್ಯಡ್ ಮಾಡ್ಕೊಳ್ಬೇಕು. ನಾನು ಆಲ್ರೆಡಿ ಕ್ಲೀನೆಲ್ಲ ಮಾಡಿ ಕಟ್ ಮಾಡಿ ಎಲ್ಲ ಇಟ್ಕೊಂಡಿದ್ದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಕ್ಲೀನ್ ಮಾಡೋದು ಅಂತೆಲ್ಲ ಹೇಳಿಕೊಡ್ತೇನೆ ಗೊತ್ತಿಲ್ಲದವರಿಗೆ. ಸೊ ಇದನ್ನೆಲ್ಲ ಒಳ್ಳೆ ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿ, ಯಾಕೆಂದರೆ ಅದು ಸ್ವಲ್ಪ ಹೊತ್ತು ಬೇಯಲಿಕ್ಕಿದೆಯಲ್ಲ, ಸೊ ಉಪ್ಪು ರುಚಿ ತಗೊಳ್ತದೆ. ಅದಷ್ಟು ಬೇಯುವಾಗ ನಾವು ಮಸಾಲೆ ರೆಡಿ ಮಾಡುವ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ, ಸ್ವಲ್ಪ ಹುಳಿ ಆ್ಯಡ್ ಮಾಡಿ ಮಿಕ್ಸಿಯಲ್ಲಿ ನೀವು ರುಬ್ಬಿಟ್ಕೊಳ್ಳಿ. ಪೇಸ್ಟ್ ಥರ ಆಗಬೇಕು, ಸಣ್ಣ ಪೇಸ್ಟ್ ಥರ. ಅದಾದಮೇಲೆ ಕ್ರ್ಯಾಬ್ ಬೆಂದಿದೆಯಾ ಅಂತ ನೋಡಿ, ಸ್ವಲ್ಪ ಒಂದು 10 to 15 minutes ನೀವು ಬೇಯಿಸಬೇಕಾಗ್ತದೆ. ಬೇಯಿಸಿ ಆದಮೇಲೆ ನೀವು ಕಡ್ದಿಟ್ಟ ಮಸಾಲೆ ಇದೆಯಾ ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ ಫಸ್ಟಿಗೆ. ಆ್ಯಡ್ ಮಾಡ್ಕೊಂಡಾದಮೇಲೆ ಒಳ್ಳೆ ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸ್ ಒಳ್ಳೆ, ಅದು ನಿಮಗೆ ಕಷ್ಟ ಆಗ್ತದೆ ತಿರುಗಿಸ್ಲಿಕ್ಕೆ. ಸೊ ಆರಾಮ್ಸೆ ಆದಮೇಲೆ ತಿರುಗಿಸಿ ಎಲ್ಲ ಆದಮೇಲೆ ನೀವು ಒಂದು 10 ಮಿನಿಟ್ಸ್ ಬೇಯಲಿಕ್ಕೆ ಬಿಡಿ. ಅದಾದಮೇಲೆ ನೀವು ಫುಲ್ ಮಸಾಲ ಆ್ಯಡ್ ಮಾಡ್ಕೊಳ್ಬೋದು. ಸೊ 10 ಮಿನಿಟ್ಸ್ ಬೇಯ್ತಾ ಉಂಟು. ಅದಾದಮೇಲೆ ಇನ್ನೊಂದು ಪ್ಯಾನ್ ತಗೊಂಡು ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕಿ, ನಾನು ಅರ್ಧ ಅರ್ಧ ಸಹ ಇಲ್ಲ, ಕಾಲು ಗರಟೆ ತಗೊಂಡಿದ್ದೇನೆ. ಸ್ವಲ್ಪ ಅರಶಿನ ಹುಡಿ ಹಾಕಿ ಲೈಟಲ್ಲಿ ಒಂದು ಫ್ರೈ ಕೊಡಿ. ಅದಾದಮೇಲೆ ಬೇಕಾದರೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಬೋದು. ಇದು ಆಪ್ಷನ್, ನೆಸೆಸಿಟಿ ಇಲ್ಲ, ಬಟ್ ನಾನು ಆ್ಯಡ್ ಮಾಡ್ತೇನೆ. ಅದಾದಮೇಲೆ ನೀವು ಆಲ್ರೆಡಿ ಫ್ರೈ ಮಾಡಲಿಕ್ಕೆ ಇಟ್ಟಿರ್ತೀರಲ್ಲ ಮಸಾಲ, ಅದನ್ನು ಓಪನ್ ಮಾಡಿ ನೋಡಿ ಬೆಂದಿದೆಯಾ ಅಂತ ಹೇಳಿ. ಸಾಕು, ಒಂದು 20 ಮಿನಿಟ್ಸ್ ಟು 30 ಮಿನಿಟ್ಸ್ ನಿಮಗೆ ಬೇಯಿಸಿದರೆ ಸಾಕು, ಬೇಗ ಬೇಯ್ತದೆ ಜೆಂಜಿದು ಮಾಂಸ, ಏನಷ್ಟು ಲೇಟ್ ಆಗೋದಿಲ್ಲ. ಯಾರೆಲ್ಲ ನಂದು ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಆ್ಯಕ್ಚುಲಿ ಇದು ವಿಡಿಯೋ ತುಂಬ ಹಳೆತ್ತು, ಶೂಟ್ ಮಾಡಿಟ್ಟಿದ್ದೇನೆ, ಬಟ್ ರೆಕಾರ್ಡ್ ಮಾಡಲಿಕ್ಕೆ ನೆನಪಿಲ್ಲ. ಆಗ ಅದಾದಮೇಲೆ ಲಾಸ್ಟ್ ಫೈನಲ್ ಆಗಿ ನೀವು ಯಾವ ತೆಂಗಿನಕಾಯಿ ತುರಿಯನ್ನು ಫ್ರೈ ಮಾಡಿಟ್ಟಿರ್ತೀರ ಅದನ್ನು ಇದರೊಟ್ಟಿಗೆ ಹಾಕಿ ಒಳ್ಳೆ ಮಿಕ್ಸ್ ಕೊಡಿ. ಆ್ಯಕ್ಚುಲಿ ಇದು ಮಿಕ್ಸ್ ಮಾಡೋದೇ ಒಂದು ಟ್ರಿಕ್ ನಿಮಗೆ, ನೀಟಾಗಿ ಮಿಕ್ಸ್ ಮಾಡಬೇಕು. ಸೊ ಮಿಕ್ಸ್ ಮಾಡಿ 2 ಮಿನಿಟ್ಸ್ ಬೇಯಿಸಿದರೆ ಕಂಪ್ಲೀಟ್ ರೆಡಿ ಆಗ್ತದೆ. ಫೈನಲ್ ಟಚ್ಚಿಗೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ನೋಡಿ, ಫೈನಲಿ ನಮ್ಮ ಜೆಂಜಿ ಸುಕ್ಕ ರೆಡಿಯಾಗಿದೆ. Mangalore's everyone's favourite food ಇದು. Thank you so much.